ಆ ಗಾಡಿಗಳೆಲ್ಲ ಹೆಂಗೆ ಅಂದರೆ ಒಂಥರ ಲತ್ತೆ ಗಾಡಿಗಳು. ಇಲ್ಲಿ one of the bucket list ಗಾಡಿ ಅದು. ಸೊ ಆ ಬೈಕ್ ಆ್ಯಕ್ಚುಲಿ ನಾನು ತೊಗೊಬೇಕಾಗಿತ್ತು. "Bro, bike got sold 3 days back" ಅಂದ್ಬಿಟ್ರು. ಫರಾನ್ ಅವ್ರ ಶೋರೂಮ್ಗೆ ಹೋಗ್ಬಿಟ್ಟು ಒಂದು ಬೈಕ್ ಚೆಕ್ ಮಾಡ್ತಾ ಇದ್ದೆ. ಸೊ ಅಲ್ಲಿ ಆ ಮೂರನೇ ಬೈಕ್ ಇದೆ, ಜಸ್ಟ್ 80 ಕಿಲೋಮೀಟರ್ಸ್ ಓಡಿದೆ. ಏನು ಗುರು, ಇಷ್ಟು ಲಕ್ಷ ಬಂಡವಾಳ ಹಾಕ್ಬಿಟ್ಟು ಸುಮ್ಮನೆ ಗಾಡಿ ಮೇಲೆ? ಬೈಕ್ ಏನು ನಿಮ್ಮ ಅಪ್ಪ ಅಮ್ಮ ಅಲ್ಲ, ನಿಮ್ಮ ಹೆಂಡತಿ ಮಕ್ಕಳಲ್ಲ, it's a machine. ಕೆಲವರು ಅದನ್ನು ಆ ಥರ ಆ್ಯಂಗಲಲ್ಲಿ ಕಂಪೇರ್ ಮಾಡಿ ನೋಡ್ತಾರೆ. It is so foolish ಅನ್ಸ್ಬಿಡುತ್ತೆ ನನಗೆ ಅವ್ರನ್ನೆಲ್ಲ ನೋಡ್ತಾ ಇದ್ರೆ. ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೆಂಗಿದ್ದೀರಾ? How's it going? ನನ್ನ ಕೇಳಿದ್ರೆ ನೀವು "How's it going" ಅಂತ, nothing is going ಅಂತ ಹೇಳ್ಬೋದು. ಏನಕ್ಕೆ ಅಂತ ಈ ವಿಡಿಯೋನಲ್ಲಿ ಹೇಳ್ತೀನಿ. ಸುಮಾರು ಜನ ಕೇಳ್ತಾ ಇದ್ರಿ, ನಮ್ಮದು XR sale ಆದಮೇಲೆ "What is your next bike, bro? ಏನು ಪ್ಲಾನು? ಜಾಸ್ತಿ ವೀಡಿಯೋಸ್ ಕೂಡ ಬರ್ತಾ ಇಲ್ಲ, ಏನು ಸಮಾಚಾರ?" ಅಂತೆಲ್ಲ. ಎಸ್, ವೀಡಿಯೋಸ್ ಎಲ್ಲ ತುಂಬ ಕಮ್ಮಿ ಆಗಿಬಿಟ್ಟಿದೆ. ಏನಕ್ಕೆ ಅಂದರೆ ನಾನು ಯಾವ ರೈಡ್ಗೂ ಹೋಗಿಲ್ಲ, ಡ್ರೈವ್ಗೂ ಹೋಗಿಲ್ಲ, ಎಲ್ಲೂ ಆಚೆ ತಿರುಗಾಡ್ತಾ ಇಲ್ಲ ಈಗ, because I don't have the bike. First of all, XR sale ಆಯಿತು ಅಂತ ನಿಮ್ಗೆ ಹೇಳಿದೆ. ಸೊ XR ಅದೇನಾಯಿತು, ನಾವು ಆಕ್ರಪೋವಿಚ್ ಎಕ್ಸಾಸ್ಟ್ ಇನ್ಸ್ಟಾಲ್ ಮಾಡೋದಕ್ಕೆ ಬಿಟ್ಟಿದ್ವಲ್ಲ ಮಂಜು ಅವ್ರ ಹತ್ರ, ಸೊ ಆ ಟೈಮಲ್ಲೇ ಒಬ್ಬರು ಅದನ್ನು ಆ್ಯಕ್ಚುಲಿ ನೋಡಿದರು. ಅವ್ರ ಹತ್ರ ಬೇರೆ ಬೈಕ್ಸ್ ಇದ್ದಾವೆ. ಸೊ ಅವರು ಆ ಇನ್ಸ್ಟಾಲೇಷನ್ ಟೈಮಲ್ಲಿ XR ನೋಡಿದರು. ಆಮೇಲೆ he was also looking for an XR. ಅವಾಗ ಹೇಳಿದರು ಅನಿಸುತ್ತೆ ಮಂಜು ಅವ್ರಿಗೆ. So when I put my bike for sale, ಮಂಜು ಅವ್ರು ಅವ್ರಿಗೆ ಹೇಳಿದರು, ನೋಡಿ ಕೊಡ್ತಾ ಇದ್ದಾರೆ DV ಅವ್ರು, ನೀವು ನೋಡಿದ ಬೈಕನ್ನೇ ಕೊಡ್ತಾ ಇದ್ದಾರೆ, in case if you are interested ನೋಡಿ ಅಂತ ಹೇಳಿದ್ರು. ಸೊ ಆಮೇಲೆ ಎಲ್ಲ ಮಾತಾಗಿ ಅವರೇ ಅದನ್ನ ಆ್ಯಕ್ಚುಲಿ ಪಿಕ್ ಮಾಡಿದ್ರು. ಸೊ it went, ಅದು ಆಯಿತು, ಒಂದು 3 ವೀಕ್ಸ್ ಆಯ್ತು ಇವಾಗ. ಸೊ ಈ ಗ್ಯಾಪಲ್ಲಿ ಏನಾಗಿತ್ತು, ನಿಮ್ಗೆ ಹೇಳಿದ್ದೆ ನಾನು ಯಾವುದೋ ಒಂದು ವೀಡಿಯೋನಲ್ಲಿ, ಇನ್ನೊಂದು ಫುಲ್ ಫ್ಲೆಡ್ಜ್ ADV ಬಂದಿದೆ ಸೇಲ್ಗೆ with top box, panniers and everything. So ನನ್ನ ರಿಕ್ವೈರ್ಮೆಂಟ್ಗೆ ಬೇಕಾಗಿರೋ ಥರ, ನೆಕ್ಸ್ಟ್ ರೈಡ್ಗೆ ಬೇಕಾಗಿರೋ ಥರ ಬೈಕ್ ಅದು. ಸೊ ಅದಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದೆ ನಿಮಗೆ. ಸೊ ಆ ಬೈಕ್ ಆ್ಯಕ್ಚುಲಿ ನಾನು ತೊಗೊಬೇಕಾಗಿತ್ತು, NS ಒನಲ್ಲಿ ಇತ್ತದು. ಸೊ ಅದು ಯಾವುದು ಅಂತ ಹೇಳ್ಬಿಡ್ತೀನಿ ನಿಮಗೆ. ಟ್ರಯಂಫ್ ಟೈಗರ್ 1200 ಎಕ್ಸ್ಪ್ಲೋರರ್ ಅದು, ರ್ಯಾಲಿ ಎಕ್ಸ್ಪ್ಲೋರರ್. ಸೊ ರ್ಯಾಲಿ ಎಕ್ಸ್ಪ್ಲೋರರ್ ಬಂದು top of the line model ಅವ್ರದ್ದು 1200 ಸೀರೀಸಲ್ಲಿ. ಸೊ ಟ್ರಯಂಫಲ್ಲಿ 1200ಏ ಇವಾಗ ಫ್ಲಾಗ್ಶಿಪ್ ADV ನಡೀತಾ ಇರೋದು. ಸೊ GSA ಹೆಂಗೆ BMWಲಿ, ಹಂಗೆ ಇವ್ರದ್ದು Triumph 1200 Tiger 1200 Rally Explorer ಆ ಮಾಡಲ್ ಹೆಸರು. So it comes with everything. So GSAನಲ್ಲಿ ಹೆಂಗೆ ನಿಮಗೆ ಆ ಸೈಡ್ ಮೌಂಟಿಂಗ್ ರ್ಯಾಕ್ಸು ಮತ್ತು ಇಂಜಿನ್ ಗಾರ್ಡ್ಸು ಎಲ್ಲ ಬರುತ್ತೆ, ವಿತ್ ಅಲಾಂಗ್ ಮೂರು ಬಾಕ್ಸಸ್ ಎಲ್ಲ ಬರುತ್ತೆ, ಹಂಗೆ ರ್ಯಾಲಿ ಎಕ್ಸ್ಪ್ಲೋರರ್ ಮಾಡಲಲ್ಲಿ ಕೂಡ ಎಲ್ಲ A to Z ಬರುತ್ತೆ, even with the aux lights. So ಅದಿತ್ತು ಆ್ಯಕ್ಚುಲಿ ಸೇಲ್ಗೆ. ಜಸ್ಟ್ 1500 ಕಿಲೋಮೀಟರ್ಸ್ ಓಡಿತು ಗುರು NS ಒನ್ನಲ್ಲಿ. ಸೊ ನಾನು ಲಾಸ್ಟ್ GSA ತೊಗೊಂಡಿದ್ದು NS ಒನ್ನಲ್ಲೇ. ಅದೂ ಅಷ್ಟೇ, 1073 ಕಿಲೋಮೀಟರ್ಸ್ ಓಡಿತ್ತು, ಕರೆಕ್ಟಾಗಿ ಜ್ಞಾಪಕ ಇದೆ ನನಗೆ. ಸೊ ಈಗ ರ್ಯಾಲಿ ಎಕ್ಸ್ಪ್ಲೋರರ್ ಬಂದಿತ್ತು, 1500 ಹೊಡೀತಿದ್ದು ಅಷ್ಟೇ. ಸೊ 2022 ಮಾಡಲ್ ಇದು. So I was actually looking for it, ಯಾಕಂದರೆ ನನಗೆ ಆ ಎಲ್ಲ ಫ್ಲಾಗ್ಶಿಪ್ ADVಸೂ ಟ್ರೈ ಮಾಡಬೇಕಂತ ಆಸೆ. ಎಲ್ಲ ಸೂಪರ್ ಸ್ಪೋರ್ಟ್ಸು ಆಲ್ಮೋಸ್ಟ್ ಲೈನಾಗೆ ಎಲ್ಲ ನೋಡ್ಬಿಟ್ಟಿದ್ದೀವಿ, ಯಮಹ, ಹೋಂಡಾ, ಕವಾಸಾಕಿ ಎಲ್ಲನೂ ನೋಡಿದ್ದೀವಿ. ಸೊ ಹಂಗೇನೆ ADVಸಲ್ಲೂ ಫ್ಲಾಗ್ಶಿಪ್ ADVs ಎಲ್ಲನೂ ಒಂದು ಕಡೆಯಿಂದ ಟ್ರೈ ಮಾಡ್ಕೊಂಬರೋಣ ಅಂತ ನಂದು ಪ್ಲ್ಯಾನ್ ಇದ್ದಿದ್ದು. ಸೊ GSA ಹೋದ್ಮೇಲೆ I was looking for main option ಇದ್ದಿದ್ದೇನೆ triumph tiger 1200, ಆಮೇಲೆ ಮಲ್ಟಿಸ್ಟ್ರಾಡಾ V4. But ತುಂಬ ಜನ ಹೇಳಿದ್ರು ನನಗೆ, ಬ್ರೋ ಏನಕ್ಕೆ ಟ್ರಯಂಫ್ ಎಲ್ಲ, it has too many flaws, especially that model. 2022ನಲ್ಲೇ ಅದು ಟ್ರಯಂಫ್ 1200 ಸೀರೀಸ್ ಬಂದಿದ್ದು. 1200 ಬಂದಾಗ ಅದರಲ್ಲಿ ಸುಮಾರು ಫ್ಲಾಸ್ ಇದೆ ಆ ಇಯರ್ ಮಾಡಲಲ್ಲಿ, ಡ್ಯಾಶ್ ಬೋರ್ಡೆಲ್ಲ ಸಿಕ್ಕಾಪಟ್ಟೆ ಲ್ಯಾಗ್ ಇದೆ, ನೀನು ಆನ್ ಮಾಡಿದ್ರೆ ಟೇಕ್ಸ್ ಲೈಕ್ 10-20 ಸೆಕೆಂಡ್ಸ್ ತೊಗೊಳತ್ತಂತೆ ಅದು ಫುಲ್ ಎಲ್ಲ ಡಿಸ್ಪ್ಲೇ ಎಲ್ಲ ಕರೆಕ್ಟಾಗಿ ಇದಾಗೋಕ್ಕೆ. ಸೊ ಆ ಥರ ಏನೇನೋ ಗ್ಲಿಚ್ಗಳಿದೆ ಅಂತೆ ಆ ಮಾಡಲಲ್ಲಿ. ಸುಮಾರು ಜನ ಹೇಳಿದ್ರು ಬೇಡ ಅದಕ್ಕೆಲ್ಲ ಕೈ ಹಾಕ್ಬೇಡ ಸುಮ್ಮನೆ, ಅದಕ್ಕೆಲ್ಲ ರೀಸೇಲ್ ಕೂಡ ಇಲ್ಲ ಅಂತ. ಆ್ಯಕ್ಚುಲಿ ಕರೆಕ್ಟೇ, ರೀಸೇಲ್ ಅಂತೂ ತುಂಬ ಕಮ್ಮಿ ಇದೆ ಅದಕ್ಕೆ, ಜಾಸ್ತಿ ಬೇಡಿಕೆ ಇಲ್ಲ, ಡಿಮ್ಯಾಂಡ್ ಇಲ್ಲ ಆ ಗಾಡಿಗೆ. ಸೊ ಅವ್ರು ಹಾಕಿದ್ದು ಸೇಲಿಗೆ ಹಾಕಿದ್ದು ಆಲ್ಮೋಸ್ಟ್ ಒಂದು ತಿಂಗಳು 1.5 ತಿಂಗಳು ನಿಂತೇ ಇತ್ತು ಗಾಡಿ, ಅವರ ಶೋರೂಮಲ್ಲೇ ಇತ್ತು. ಸೊ ನಾನು ಅಂದ್ಕೊಂಡೆ ಇರುತ್ತೆ ಬಿಡು ಗಾಡಿ, ಇಷ್ಟು ದಿವಸನೇ ಇದೆ, ಇನ್ನೊಂದು ಸ್ವಲ್ಪ ದಿವಸ ಏನು ಅಂದ್ಬಿಟ್ಟು XR sale ಆಗೋಕ್ಕೆ ವೆಯ್ಟ್ ಮಾಡ್ತಾಯಿದ್ದೆ. XR sale ಆಗಿದೆ, ಇದನ್ನ ಎತ್ಕೊಂಬಿಡೋಣ ಅಂತ. XR actually delay ಆಗ್ಬಿಡ್ತು ಸೇಲ್ ಆಗೋದು. ಸೊ ನೋಡಿ, ಈ ಥರ ಬೈಕ್ಸ್ಗೆ ಬೈಯರ್ಸು ತುಂಬ ಲಿಮಿಟೆಡ್ ಬೈಯರ್ಸ್ ಇರ್ತಾರೆ. ಯಾಕಂದರೆ ಸ್ಪೆಸಿಫಿಕ್ಕಾಗಿ ಈ ಗಾಡಿನೇ ಬೇಕು ಅಂತ ನೋಡ್ತಾರೋ ಅವ್ರು ಮಾತ್ರನೇ ಈ ಗಾಡಿ ತೊಗೊಳ್ಳೋದು. ಇಲ್ಲಾಂದ್ರೆ ಏನಾಗ್ಬಿಡುತ್ತೆ ಗೊತ್ತಾ, ಈ most of the young crowd, ಈ ಇವಾಗ ಇವಾಗ ಜಸ್ಟ್ ಕಾಲೇಜ್ ಪಾಸ್ ಔಟ್ ಆಗಿರ್ತಾರೆ, ಇವಾಗ ಇವಾಗ ಕೆಲ್ಸಗಳಿಗೆ ಸೇರ್ಕೊಂಡು ಇವಾಗ ಇವಾಗ ಸೂಪರ್ ಬೈಕ್ಸ್ಗೆ ಎಂಟ್ರಾಗಬೇಕು ಅಂತ ಬರ್ತಾರಲ್ಲ, ಅವರೆಲ್ಲ ಫಸ್ಟ್ ನೋಡೋದು ಈ Z800 ಅಂತ ಗಾಡಿಗಳು. ಈ ನೆಕೆಡ್ ಈಸಿ ಒಂದು 8 lakhs 9 lakhsಗೆಲ್ಲ ಸಿಕ್ಬಿಡ್ತವೆ. ಸೊ ಅಂಥ ಗಾಡಿ ಬಿಟ್ಟರೆ ನೆಕ್ಸ್ಟ್ ಅಪ್ಗ್ರೇಡ್ ಆಗೋದು ಎಲ್ಲ ಸೂಪರ್ ಸ್ಪೋರ್ಟ್ಗಳೇ. 10R ನೋಡ್ತಾರೆ, ಇಲ್ಲ S1000 RR ಎಲ್ಲ ಆ್ಯಕ್ಚುಲಿ ಕಮ್ಮಿ ನೋಡೋದು. S1000 RR Ducati ಎಲ್ಲ ಆ್ಯಕ್ಚುಲಿ ತುಂಬ ಕಮ್ಮಿ ಜನ ನೋಡ್ತಾರೆ. ಏನಕ್ಕೆ ಅಂದರೆ ಅದು ಬಜೆಟ್ ಜಾಸ್ತಿ. ಮೋಸ್ಟ್ ಆಫ್ the people ಏನು ಮಾಡ್ಬಿಡ್ತಾರೆ, ಈ 10Rಗಳಿಗೆ ಹೋಗ್ಬಿಡ್ತಾರೆ. 10R easy, 10R Busa actually Busa ಸ್ವಲ್ಪ ಈಗ ಯೂಸ್ಡ್ ಮಾರ್ಕೆಟಲ್ಲಿ ಪ್ರಿಫರ್ ಮಾಡಲ್ಲ ಓವರ್ 10R. So ಈ ಯಂಗ್ ಕ್ರೌಡೆಲ್ಲ ಈ ಥರ ಸೂಪರ್ ಸ್ಪೋರ್ಟ್ಗಳಿಗೆ ಹೋಗ್ಬಿಡ್ತಾರೆ, ಯಾರು ADVಗೆ ಬರೋಲ್ಲ. ADV ತೊಗೊಳೋರು ಯಾರಂದರೆ ಸ್ವಲ್ಪ ಈ ಥರ ಬೈಕ್ಸ್ ಎಲ್ಲ ನೋಡ್ಬಿಟ್ಟು ನೆಕ್ಸ್ಟ್ ADVಗೆ ಇಳ್ದಿದ್ದು. ಇವಾಗ ನನ್ನಂಥವ್ರು, ಇವಾಗ ನಾನು ಸೂಪರ್ ಸ್ಪೋರ್ಟ್ಸ್ ಎಲ್ಲ ಲೈನಾಗಿ ನೋಡ್ಬಿಟ್ಟಿದ್ದೀನಿ, ಇವಾಗ ತಿರ್ಗಾ ADVಗೆ ನೀವು ನೋಡ್ತಾ ಇದ್ದೀನಿ. ಸೊ ನಮ್ಮಂಥವ್ರು ಈ ಥರ ಪರ್ಟಿಕ್ಯುಲರಾಗಿ ಇದೇ ಮಾಡಲ್ ಬೇಕು ಅಂತ ನೋಡ್ತಾ ಇರೋರು ಮಾತ್ರನೇ ಈ ಬೈಕ್ಸ್ನ ನೋಡ್ತಾರೆ. ಸೊ ಹಾಗಾಗಿ ಬೈಯರ್ಸ್ ಇದಕ್ಕೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಅದೇ ನಾನು ಯಾವುದೇ ಸೂಪರ್ ಸ್ಪೋರ್ಟ್ ಇರಲಿ ಸೇಲ್ಗೆ ಒಂದು ವಾರ 2 ವಾರ ಮ್ಯಾಕ್ಸಿಮಮ್ ಹೋಗ್ಬಿಡುತ್ತೆ. ಬಟ್ ADVಸ್ ಎಲ್ಲ ಹಂಗಾಗಲ್ಲ. ಫಸ್ಟ್ ಆಫ್ ಆಲ್ ಟೈಮ್ ತೊಗೊಳ್ಳೋದು ಹಾಗೆ, ಅದಾದಮೇಲೆ ಹೆವಿ ಕಮ್ಮಿ ಡಿಪ್ರಿಸಿಯೇಷನ್ ಜಾಸ್ತಿ ಅದಕ್ಕೆ. ಯಾಕಂದರೆ ಡಿಮ್ಯಾಂಡ್ ಇಲ್ಲ, ಬೈಯರ್ಸ್ ತುಂಬ ಕಮ್ಮಿ, limited crowd will be looking for it ಆ ಥರ. ಸೊ ನಂದು XR delay ಆಗಿಬಿಡ್ತಲ್ಲ, ಏನಿದು ಇಷ್ಟು ಡಿಲೇ ಆಗ್ತಾಯಿದೆ ಅಂತ ನಾನು ಯೋಚನೆ ಮಾಡ್ದವನೇ ನನ್ನ TT ಕೂಡ ಆ್ಯಕ್ಚುಲಿ ಕೊಡ್ತಾಯಿದ್ದೀನಿ ಅಂತ ಕೆಲವ್ರಿಗೆ ಹೇಳಿದೆ. ಓಪನ್ ಆಗಿ ಸೇಲ್ಗೆ ಹಾಕಲಿಲ್ಲ. ಕೆಲವು ಕ್ಲೋಸ್ ಸರ್ಕಲಲ್ಲಿ ಆ್ಯಕ್ಚುಲಿ TTನ ಒಂದು ಇಬ್ಬರು ಮೂರು ಜನ ಸುಮಾರು ಟೈಮಿಂದ ಕೇಳ್ತಾಯಿದ್ರು ನನಗೆ, ಈ ಗಾಡಿ ನನ್ಗೆ ಕೊಟ್ಬಿಡಿ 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 ಅಂತ. ಸೊ ಅಂಥವ್ರಿಗೆ ಮಾತ್ರ ಮುಟ್ಟಿಸಿದೆ ವಿಷಯನ. ಸರಿ, ನನ್ನ TT ಇವಾಗ ಕೊಡಬೇಕಂತ ಡಿಸೈಡ್ ಮಾಡಿದ್ದೀನಿ, ನೋಡಿ ಇಂಟ್ರೆಸ್ಟ್ ಇದೆ ಅಂತ. ಯಾಕಂದರೆ ಯಾವ್ದು ಫಸ್ಟ್ ಹೋದ್ರೂ ನನಗೆ ದುಡ್ಡು ಬರುತ್ತಲ್ಲ, ನಾನು ಇದು 1200 ಪಿಕ್ ಮಾಡ್ಬೋದು ಅಂತ ಐಡಿಯಾ ನಂದು. XR ಹಂಗೆ ಇದ್ರೂ ಅಕಸ್ಮಾತ್ ಇವಾಗ TT sale ಆಯಿತು ಅಂದರೆ ಆ ದುಡ್ಡಲ್ಲಿ ನಾನು 1200 ತರಿಸ್ಕೊಂಬಿಟ್ಟು XR ಹಂಗಿರೋ ಸೇಲಲ್ಲಿ ಇರ್ತಾನೆ, ನಿಧಾನಕ್ಕೆ ಹೋಗಲಿ ಅನ್ನೋ ಐಡಿಯಾ ನಂದು. ಸೊ ಅದೇನಾಯಿತು, TT ಒಬ್ಬರು ಆ್ಯಕ್ಚುಲಿ ತುಂಬ ಸೀರಿಯಸ್ಸಾಗೇ ಕೇಳ್ತಾಯಿದ್ರು. ನಾನು ಯಾವಾಗ ಇದನ್ನು ಹೇಳಿದೆ, ಅದು ಇನ್ನೂ ಜಾಸ್ತಿ ಸೀರಿಯಸ್ ಆದರು ಕೊಡ್ತೀನಿ ಅಂತ ಹೇಳಿದ್ಮೇಲೆ. ಸೊ ಆ್ಯಕ್ಚುಲಿ TTನೂ ಅವರೇ ತೊಗೊಂಡು ಹೋಗ್ಬಿಟ್ರು ಬಂದ್ಬಿಟ್ಟು. ಈ ಕಡೆ TT ಹೋಗ್ತಾ ಇದ್ದಂಗೆ XR ಕೂಡ ಮಾತಾಗ್ಬಿಟ್ಟಿತ್ತು, XRನು ಹಂಗೆ ಹೋಗ್ಬಿಡ್ತು. ಸೊ ಎರಡು ಅಟ್ ಎ ಟೈಮ್ ಹೋಗ್ಬಿಡ್ತು. ಆ ಗ್ಯಾಪಲ್ಲಿ NS1ಅಲ್ಲಿ ಏನು ಮಾಡ್ಬಿಟ್ಟವ್ರೆ ಇವ್ರು ಆ್ಯಕ್ಚುಲಿ ಎಲ್ಲ ಗಾಡಿ ಸೇಲ್ ಆದಮೇಲೆ ಸೋಲ್ಡ್ ಅಂತ ಹಾಕ್ತಾರೆ ಇನ್ಸ್ಟಾಗ್ರಾಮ್ ಪೋಸ್ಟಲ್ಲಿ. ಅದಕ್ಕೆ ಹಾಕಿರಲಿಲ್ಲ, ಅದೊಂದು ಮಿಸ್ಟೇಕ್ ಮಾಡಿಬಿಟ್ಟಿದ್ರು ಅವರು. ಅದು ಹಂಗೆ ಬಿಟ್ಟಿದ್ರು ಡಿಸ್ಕ್ರಿಪ್ಷನೆಲ್ಲ. ಸೊ ನಾನು ಏನು ಬಿಡು ಗಾಡಿ ಇದೆ ಅಂತ ಹೇಳ್ಕೊಂಡು ಇದೆಲ್ಲ ಆಗೋ ಅಷ್ಟರಲ್ಲಿ ದುಡ್ಡೆಲ್ಲ ಬಂದ್ಬಿಡ್ತು ನನಗೆ. XRದು ದುಡ್ಡು ಬಂತು, TTದು ದುಡ್ಡು ಬಂತು. ಸೊ ಆಮೇಲೆ ನಾನು NS1 ಅವ್ರಿಗೆ ಕೇಳಿದೆ, ನಮ್ಗೆ ಕರೆಕ್ಟಾಗಿ ಕ್ಲಿಯರಾಗಿ ಕೊಟೇಶನ್ ಕೊಡಿ, ಯಾವುದಾದಕ್ಕೆ ಎಷ್ಟೆಷ್ಟು ಚಾರ್ಜ್ ಮಾಡ್ತಾಯಿದ್ದೀರಾ, ಬೈಕು, ಟ್ರಾನ್ಸ್ಪೋರ್ಟು, ಆಮೇಲೆ ಟ್ರಾನ್ಸ್ಫರು ಎಲ್ಲ ಸೇರಿಸಿ ಎಷ್ಟಾಗುತ್ತೆ, ಬ್ರೇಕಪ್ ಒಂದು ಕಳಿಸಿ ಅಂತ ಹೇಳಿದ್ರೆ, bro bike got sold 3 days back ಅಂದ್ಬಿಟ್ರು. ನಾನು ಏನು ಮತ್ತೇನಕ್ಕೆ ಅಪ್ಡೇಟ್ ಮಾಡಿಲ್ಲ ಇನ್ಸ್ಟಾಗ್ರಾಮಲ್ಲಿ, ಹಾಗೆ ಬಿಟ್ಟಿದ್ದೀರಾ ಅಂದರೆ, ಇಲ್ಲ ಸ್ವಲ್ಪ ಡಿಲೇ ಆಗುತ್ತೆ ಒಂದೊಂದಕ್ಕೆ, ನಾವು ಮಾಡೋದಿಲ್ಲ, ಡಿಲೇ ಆಗುತ್ತೆ ಅಪ್ಡೇಟ್ ಮಾಡೋದು ಅಂತಂದರು. ಥೂ, ನಾನು ಇದು ಯಾವುದು ಗುರು ಕತೆ ಅಂದ್ಕೊಂಡು. ಸೊ ಈಗ ಬೈಕು ಇಲ್ಲ, ಕಾರು ಇಲ್ಲ, ಈ ಕಡೆ ಆ ಬೈಕು ಇಲ್ಲ, ಆ ಟ್ರಯಂಫ್ 1200 ಏನಿತ್ತು ಅದು ಸೇಲ್ ಆಗೋಯ್ತು. ಆ್ಯಕ್ಚುಲಿ ಆ ಬೈಕ್ ಬಿಟ್ಟು ಇನ್ನೂ ಎರಡು ಬೈಕ್ ಇತ್ತು ನನ್ನ ತಲೆಯಲ್ಲಿ, ಇದು ಮೂರರಲ್ಲಿ ಯಾವ್ದಾನ ಒಂದು ಬೈಕ್ ಚೂಸ್ ಮಾಡೋಣ ಅಂತ. ಸೊ ಇನ್ನೂ ಎರಡು ಬೈಕ್ ಯಾವುದು ಅಂದರೆ, ಗೋವಾನಲ್ಲಿ ಒಂದು ಹೈಪರ್ ಮೋಟಾರ್ಡ್ SP ಒಂದು ಸೇಲ್ಗಿದೆ. ಸೊ ಅದೂ ನಮ್ಮ ಕ್ಲೋಸ್ ಸರ್ಕಲಲ್ಲಿ ಗೊತ್ತಿರೋರ್ದೇ ಗಾಡಿನೇ, ತುಂಬ ಕಮ್ಮಿ ಓಡಿದೆ, 3000. ಬಟ್ ಅಗೇನ್ ಅದ್ರದ್ದು ಎಕ್ಸ್ಪೆಕ್ಟೇಷನ್ನು ಮಾರ್ಕೆಟ್ ವ್ಯಾಲ್ಯೂಗಿನ್ನೂ ಜಾಸ್ತಿ ಇದೆ. ಆ್ಯಂಡ್ ಆ ಗಾಡಿಗಳೆಲ್ಲ ಹೆಂಗೆ ಅಂದರೆ ಒಂಥರ ಲತ್ತೆ ಗಾಡಿಗಳು, ಯಾರೂ ಕೇಳಲ್ಲ ಆ ಗಾಡಿನ. ಏನಕ್ಕೆ ಅಂದರೆ ಹೈಪರ್ ಮೋಟಾರ್ಡ್ ಬಂದು it's a very tall bike, ಅದು ಎಲ್ಲರೂ ಓಡ್ಸೋಕ್ಕಾಗೋದೇ ಇಲ್ಲ ಅಂಥ ಗಾಡಿ ಅದು. ಇವಾಗ ನಮ್ಮ ಥರ ಹೈಟ್ ಇರೋರ್ಗಾದರೆ ಎರಡು ಕಾಲು ಅಟ್ಲೀಸ್ಟ್ ಟಚ್ ಮಾಡ್ಬೋದು ಫೀಟಲ್ಲಿ, ನಾವೇ ಆ್ಯಕ್ಚುಲಿ ಫ್ಲ್ಯಾಟ್ ಫುಟ್ ಮಾಡೋಕ್ಕಾಗಲ್ಲ, ಅದು ಅಷ್ಟು ಟಾಲ್ ಗಾಡಿ ಅದು. ಮೈನ್ ಏನಂದರೆ ಹೈಪರ್ ಮೋಟಾರ್ಡು ಪರ್ಪಸ್ ಇಲ್ಲ ಗಾಡಿಗೆ. ಟೂರಿಂಗ್ ಮಾಡೋಣ ಅಂದರೆ ಟೂರಿಂಗ್ ಕಂಫರ್ಟ್ ಇಲ್ಲ, ಹೈವೇ ಬ್ಲಾಸ್ಟ್ ಮಾಡೋಣ ಅಂದರೆ ಫುಲ್ಲು ವಿಂಡ್ ಬ್ಲಾಸ್ಟ್, ಒಂಥರ ನೇಕೆಡ್ ಗಾಡಿ ಅಲ್ವಾ ಅದು. ಅಡ್ವೆಂಚರ್ ಮಾಡೋಣ ಅಂದರೆ ತಿರ್ಗಿ ಅಗೇನ್ ಅಲಾಯ್ಸು, ರೋಡ್ ಸೆಟಪ್ ಗಾಡಿ ಅದು. ಸೊ ಅದೊಂಥರ ನೀವು ಅದನ್ನು ಹಿಡ್ಕೊಂಡು ಏನು ಮಾಡೋಕ್ಕಾಗಲ್ಲ, ಜಸ್ಟ್ ವೀಲೀಸ್ ಪಾಪ್ ಮಾಡ್ಬೋದು ಅಷ್ಟೇ, ಸ್ಟಂಟ್ ಬೈಕ್ ಥರ ಯೂಸ್ ಮಾಡ್ಬೋದು. ಬಿಟ್ಟರೆ ಅದು it's a fun bike to ride. ಪಕ್ಕಾ ನೀವು ಎಂಜಾಯ್ ಮಾಡ್ತೀರಾ, ತುಂಬ ಎಂಜಾಯ್ ಮಾಡ್ತೀರಾ ಆ ಗಾಡೀಲಿ, ಇಲ್ಲ ಅಂತಿಲ್ಲ. It's a super moto for the road ಅಂತಾರೆ ಆ ಗಾಡಿನ ಡುಕಾಟಿಯವರು. ಅದು ಯಾವ ಲಾಜಿಕಲ್ ಆ ಗಾಡಿ ಮಾಡೋರು. ಸೊ ಅದಕ್ಕೆ ಅಷ್ಟೊಂದು ಡಿಮ್ಯಾಂಡ್ ಇಲ್ಲ. ಸೊ ಅವ್ರು ಕೇಳ್ತಾರೋ ಪ್ರೈಸಿಗೆ ನಾನು ತೊಗೊಂಡ್ರೆ ಮುಂದೆ ಒಡೆಸ್ಕೋತೀನಿ, ಯಾಕಂದರೆ ಆ ಗಾಡಿ ನಾನು ಸೇಲ್ಗಿಟ್ಟರೆ 6 ತಿಂಗಳಾದರೂ ಕುತ್ಕೊಂಡಿರ್ತೈತೆ, ಯಾರು ಯಾರು ಕೇಳಲ್ಲ ಆ ಗಾಡಿನ. Because not everyone can ride it. ಆ ಬೈಕೇ ಆ ಥರ, ಎಲ್ಲರೂ ಓಡ್ಸೋಕ್ಕೆ ಆಗಲ್ಲ ಆ ಥರ, ತುಂಬ ಉದ್ದ ಇರಬೇಕು. ಆಮೇಲೆ ಆ ಬೈಕ್ ಬಗ್ಗೆ ಇಂಟ್ರೆಸ್ಟ್ ಇರೋರು ಮಾತ್ರನೇ ಆ ಬೈಕ್ ನೋಡೋದು. But it's a very good bike. ನನ್ನ actually one of the bucket list ಗಾಡಿ ಅದು. ನಾನು ಆ ಬೈಕ್ನ ಯಾವಾಗನೋ ಒಂದು ಸರಿನಾದರೂ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿರೋ ಗಾಡಿ ಅದು. ಬಟ್ then again ಇವಾಗ ದುಡ್ಡು ಸ್ವಲ್ಪ ನಾನು ಕಳ್ಕೊಳ್ಳೋಕೆ ರೆಡಿ ಇದ್ದರೆ ಅಂತ ಗಾಡಿ ಎಲ್ಲ ಮುಟ್ಬೋದು ಅವ್ರು ಕೇಳ್ತಾರೋ ಪ್ರೈಸ್ಗೆ. ಅದಕ್ಕೆ ಯಾಕಪ್ಪ ಬೇಕು ಇವಾಗ ಸಾವಾಸ ಅಂತ ಅದನ್ನ ಸುಮ್ಮನೆ ಹಂಗೆ ಇಟ್ಟಿದ್ದೀನಿ. ಆಮೇಲೆ ನಮ್ಮ ರಂಜನ್ ರೆಡ್ಡಿ ಅವ್ರದ್ದು ಮೊನ್ನೆ ವೀಡಿಯೋ ನೋಡಿದ್ರಿ ನೀವು, ಫರಾನ್ ಅವ್ರ ಶೋರೂಮ್ಗೆ ಹೋಗ್ಬಿಟ್ಟು ಒಂದು ಬೈಕ್ ಚೆಕ್ ಮಾಡ್ತಾಯಿದ್ದೆ. ಸೊ ಅಲ್ಲಿ ಆ ಮೂರನೇ ಬೈಕ್ ಇದೆ, ಅಲ್ಲೊಂದು ವೈಟ್ ಕಲರ್ ಪ್ಯಾನಿಗಲ್ಲೇ V2 ಇತ್ತು ನೋಡಿ. ಸೊ ಆ ಬೈಕ್ ನಾನು ಆ್ಯಕ್ಚುಲಿ ನೋಡ್ತಾ ಇದ್ದೆ. ಸೊ ಆ ಪ್ಯಾನಿಗಲ್ಲೇ V2 ಬಂದು it's a 23 ಮಾಡಲ್ ಅನ್ಕೊತೀನಿ, ಜಸ್ಟ್ 80 ಕಿಲೋಮೀಟರ್ಸ್ ಓಡಿದೆ, 80 ಕಿಲೋಮೀಟ್ರು, ಶೋರೂಮ್ ಗಾಡಿ ಅಂದ್ಕೊಳ್ಳಿ. ಸೊ ಶೋರೂಮಲ್ಲಿ ಅದರದ್ದು ಆ್ಯಕ್ಚುಲ್ ಆನ್ ರೋಡ್ ಕಾಸ್ಟು 26.5 ಇದೆ, 26,50,000 ಅದು. ಸೊ ಇವ್ರು ಕೋಟ್ ಮಾಡ್ತಾ ಇರೋದು 21.
ಮಾತಾಡಿದ್ರೆ 20ಗೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. So that's a good deal only. But ಏನು ಗೊತ್ತಾ ಪ್ರಾಬ್ಲಮ್ಮು, ಈ ಕೋಟೇಷನ್ಗೆ 21 ಕೋಟಿಂಗ್ಗೆ ನಿಮಗೆ ಬ್ರ್ಯಾಂಡ್ ನ್ಯೂ ZX-10R ಬರುತ್ತೆ, ಬ್ರ್ಯಾಂಡ್ ನ್ಯೂ ಸುಜುಕಿ ಹಯಾಬುಸಾ ಬರುತ್ತೆ. ಸೊ ಅದೆಲ್ಲ ಆನ್ ರೋಡ್ ಅಷ್ಟೇ ಇರೋದು, 21 ಚೇಂಜ್ ಇದ್ದಾವೆ. ಹೊಸ ಗಾಡಿ, ಶೋರೂಮ್ ಗಾಡಿ ಬಂದ್ಬಿಡ್ತಾವೆ ಆ ರೇಟ್ ಗಾಡಿಗೆ. ಸೊ ಅದ್ರ ಬದಲು ನೀವು ಯೂಸ್ಡ್ ಪ್ಯಾನಿಗಾಲೆ V2 ತೊಗೋತಾ ಇದ್ದೀರಾ, ಹಂಗಾಗ್ಬಿಡುತ್ತೆ. ಬಟ್ not bad, ಯಾಕಂದರೆ ಡುಕಾಟಿಸ್ದು ವ್ಯಾಲ್ಯೂನೇ ಜಾಸ್ತಿ. The pricey 26.5 ಅದು ಆನ್ ರೋಡ್ ನೋಡಿ. ಇವೆಲ್ಲ 1000 cc, 1300 plus cc ಇದ್ರೂ ಆ ಪ್ಯಾನಿಗಾಲೆ V2 ಇದಕ್ಕಿಂತ ಕಾಸ್ಟ್ಲಿ. ಯಾಕಂದರೆ ಅವೆಲ್ಲ CBU ಯೂನಿಟ್ಗಳು. ಆ್ಯಂಡ್ ಪ್ಯಾನಿಗಾಲೆ V2 ಕೂಡ ಅಷ್ಟೇ, ನನ್ನ ಬಕೆಟ್ ಲಿಸ್ಟ್ ಗಾಡಿ ಅದು. ನಾನು ಫಸ್ಟ್ ಟೈಮ್ ಪ್ಯಾನಿಗಾಲೆ V2 ಯಾವಾಗ ಒಂದು 2-2.5 years back ಓಡಿಸಿರ್ತೀನಿ ನೋಡಿ, ನನ್ನ ಚಾನಲಲ್ಲಿದೆ, ನಾನು ರಿವ್ಯೂ ಮಾಡಿ ಹಾಕಿರೋದು. I was totally enjoying that ride. ಏನಂದರೆ Panigale V2 is more usable, user friendly ಗಾಡಿ ಅದು, ಯೂಸರ್ ಫ್ರೆಂಡ್ಲಿ ಪವರ್. ಇವಾಗ V4 ಎಲ್ಲ ತೊಗೊಂಡ್ರೆ it's like too much, ನೀವು ಎಲ್ಲ ಕಡೆ ಮ್ಯಾಕ್ಸ್ ಔಟ್ ಮಾಡೋಕ್ಕಾಗಲ್ಲ. ಓನ್ಲಿ ರೇರ್ ಇನ್ಸ್ಟೆನ್ಸಸ್, ರೋಡ್ ತುಂಬ ಖಾಲಿ ಇದ್ದರೆ, ಸ್ಟ್ರೆಚ್ ಸಿಕ್ಕಿದ್ರೆ ಮಾತ್ರ ಓಪನ್ ಮಾಡ್ಬೋದು. ಬಟ್ ಇದರಲ್ಲಿ ಹಂಗಾಗಲ್ಲ, you can use the meter like more number of times. ನಿಮಗೆ V4ಗಿನ ಆ್ಯಕ್ಚುಲಿ ಇಂಡಿಯನ್ ಸ್ಟ್ರೀಟ್ಸಲ್ಲಿ V2ನೇ ಮಜಾ. ಯಾಕಂದರೆ the power is not overwhelming, it's not too much. So ಅದೊಂಥರ ಪರ್ಫೆಕ್ಟ್ ಬ್ಯಾಲೆನ್ಸಲ್ಲಿದೆ. ನಾನು ನಿಮ್ಗೆ ಯಾವುದೋ ಹಳೇ ವೀಡಿಯೋನಲ್ಲಿ ಹೇಳಿದ್ದೆ, ಇಂಡಿಯನ್ ಟ್ರಾಫಿಕ್ ಕಂಡೀಷನ್ಸ್ಗೆ ಒಂದು ಗಾಡಿ 100 ಹಾರ್ಸ್ ಪವರ್ ಇದ್ದರೆ ಸಾಕು, ಸಕ್ಕದಾಗಿ ಎಂಜಾಯ್ ಮಾಡ್ಬೋದು ಅಂತ. ಸೊ ಈ ಪ್ಯಾನಿಗಲ್ಲೇ V2 special ಏನಂದರೆ, this is the last of its kind. 2023 model, 3 ಅಲ್ಲ 4 ಮಾಡಲ್ ಗುರು ಆ್ಯಕ್ಚುಲಿ ಇದು. 2020 ಈ ವರ್ಷನೇ ಒಟ್ಟಿನಲ್ಲಿ ಅವ್ರು ತೊಗೊಂಡಿರೋದು. ಫಸ್ಟ್ ಓನರ್ ಯಾರು ತೊಗೊಂಡಿದ್ದಾರೆ ಅವ್ರು ಈ ವರ್ಷನೇ ತೊಗೊಂಡಿರೋದು ಆ ಗಾಡಿನ, ಮಾರ್ಚಲ್ಲೇನೋ ತೊಗೊಂಡಿದ್ದಾರೆ. ಜಸ್ಟ್ 80 ಕಿಲೋಮೀಟರ್ಸ್ ಓಡಿಸೇ ಇಲ್ಲ, ಸುಮ್ಮನೆ ಮನೆಗೆ ಹೋಗಿ ನಿಲ್ಲಿಸ್ಕೊಂಡು ಇವಾಗ ಮಾರ್ತವ್ರು ಅಷ್ಟೇ. ಸೊ ಈ V2 speciality ಏನಂದರೆ, ಇವಾಗ ಹೊಸ ಪ್ಯಾನಿಗಾಲೆ V2ನು ಕೂಡ ಅನೌನ್ಸ್ ಆಗಿದೆ ಡುಕಾಟಿ ಕಡೆಯಿಂದ. ನೀವು ಡುಕಾಟಿ ವೆಬ್ಸೈಟಲ್ಲಿ ವೀಡಿಯೋಸ್ ಎಲ್ಲ ನೋಡ್ಬೋದು ನೀವು. ಹೊಸ V2ನು ಅನೌನ್ಸ್ ಮಾಡಿದ್ದಾರೆ. ಹೊಸ V2ನಲ್ಲಿ ಹೊಸ V2 engine use ಮಾಡಿದ್ದಾರೆ. ಸೊ ಈ ಹೊಸ ಗಾಡಿ ಇರೋದು 125 130 ಹಾರ್ಸ್ ಪವರ್ ಇವಾಗ ಹೊಸ V2 ಇರೋದು. ಬಟ್ ಈ ವೈಟ್ ಕಲರ್ V2 ಏನಿದೆ ಇವಾಗ ಇದು ಪ್ರೀವಿಯಸ್ ಜನ್ರೇಷನ್ ಅಲ್ಲ. ಸೊ ಇದು 155 horse power, 154 155 ಏನೋ ಇದೆ. And single sided swing arm ಇದೂ ಅಷ್ಟೇ ಎತ್ಬಿಟ್ಟವ್ರು ಇವಾಗ ಹೊಸ ಮಾಡಲಲ್ಲಿ. ಇವಾಗ ಡಬಲ್ ಸೈಡೆಡ್ ಮಾಡಿದ್ದಾರೆ. ಪ್ಯಾನಿಗಲ್ಲೇ V4 ಏನು ಮಾಡಿದ್ರು ಅದೇ ಥರನೇ ಪ್ಯಾನಿಗಲ್ಲೇ V2ಗೂ ಡಬಲ್ ಸೈಡೆಡ್ ಸ್ವಿಂಗ್ ಆರ್ಮ್ ಕೊಟ್ಟು ಇಂಜಿನ್ ಕೂಡ ಅಷ್ಟೇ, power is down, 125 130 ಇದೆ ಇವಾಗ, ಮುಂಚೆ 155 ಇತ್ತು. ಸೊ ನಾನು ಅದಕ್ಕೆ ಏನಕ್ಕೆ ಮಿಸ್ ಮಾಡ್ಕೊಳ್ಳೋದು ಈ ಗಾಡಿ, ಇನ್ನು ತಿರ್ಗಾ ನೆಕ್ಸ್ಟ್ ಜನ್ರೇಷನ್ಗೆ ಇರಲ್ಲ ಇದು. ನೆಕ್ಸ್ಟ್ ಇಯರ್ ಬರೋ ಈ 2025 ಏನೇನು ಬರುತ್ತೆ V2, V4, V2 ಎಲ್ಲ ಬರುತ್ತೆ. ಸೊ ಈ ಥರ ಇರಲ್ಲ ಅದೆಲ್ಲ, ಡಬಲ್ ಸೈಡೆಡ್ ಸ್ವಿಂಗಾಮು, ಪವರ್ ಕೂಡ ಕಮ್ಮಿ V2ಗೆ ಮಾತ್ರ ನಾನು ಹೇಳ್ತಾ ಇರೋದು, V4ಗೆಲ್ಲ. So it's a good thing to try ನಾವು ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ಇನ್ನೂ ನನ್ನ ತಲೆನಲ್ಲಿ ಸಾಲಿಡಾಗಿ ಕುತ್ಕೊಂಡಿದ್ದೆ V2 try ಮಾಡೋಣ ಅಂತ. ಬಟ್ ಅಗೇನ್ ನಾನು ಹೇಳ್ದನಲ್ಲ, ಆ ಪ್ರೈಸ್ಗೆ ಹೊಸ 10R, ಹೊಸ ಹಯಾಬುಸಾ ಎಲ್ಲ ತೊಗೋಬೋದು, ಶೋರೂಮ್ ಗಾಡಿ ತೊಗೋಬೋದು. ಬಟ್ ಅಗೇನ್ ನಂತರ ಪರ್ಟಿಕ್ಯುಲರ್ಲಿ ನಾನು ಈ ಗಾಡಿ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡವ್ರು ಮಾತ್ರನೇ ಈ ಗಾಡಿನ ಮುಟ್ತಾರೆ. ಸೊ ಅಗೇನ್ ಏನಾಗ್ಬಿಡುತ್ತೆ, ನಾನು ಇವಾಗ ಅಷ್ಟು ಪ್ರೈಸ್ ಕೊಟ್ಟೆ ಅದನ್ನ ತೊಗೊಂಡು ನೆಕ್ಸ್ಟ್ ನಾನು ಮಾರಕ್ಕೆ ಹೋಗ್ತೀನಿ ಅಂದರೆ ಓಡಿಸ್ಕೋತೀನಿ ಅಗೇನ್. <laughs> ಸೊ ಆ ಥರ ಆಗ್ಬಿಟ್ಟಿದೆ ಈ ಎರಡು ಗಾಡಿನೂ ಒಂಥರ. ಅವ್ರು ಕೋಟ್ ಮಾಡ್ತಾರೋ ಪ್ರೈಸ್ಗೆ it's risky. So for someone who keeps the bike, ತೊಗೊಂಡು ಪರ್ಮನೆಂಟಾಗಿ ಇಟ್ಕೊತಾರಲ್ಲ, ಲೈಫ್ ಟೈಮ್ ಓಡಿಸ್ಕೊಳ್ಳೋರಿಗೆ very good deal actually. So ನಿಮ್ಗೆ ಲೆಕ್ಕ ಹಾಕೊಳ್ಳಿ, 6.5 ಲಕ್ಷ ಕಮ್ಮಿಗೆ ಸಿಗ್ತಾ ಇದೆ ಗಾಡಿ ಅಂದರೆ, ಜಸ್ಟ್ 80 ಕಿಲೋಮೀಟರ್ಸ್ ಓಡಿರೋ ಗಾಡಿ. ಇದನ್ನೇ ನೀವು ಶೋರೂಮ್ಗೆ ಹೋದರೆ 6.5 ಲಕ್ಷ ಜಾಸ್ತಿ ಕೊಡಬೇಕು ಇವಾಗ. It's a very good deal. I think the bike is still there. ನಿಮ್ಗೆ ಯಾರಿಗಾನ ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ, bike is still there at NFS Motors. ನನಗೂ ಕೂಡ ತುಂಬ ಇಂಟ್ರೆಸ್ಟ್ ಇದೆ, but again at this point of time ನಾನು ಸ್ವಲ್ಪ ಡಿಲೆಮಾನಲ್ಲಿ ಇದ್ದೀನಿ, ಏನಕ್ಕೆ ಅಷ್ಟೆಲ್ಲ ಲಾಸ್ ಮಾಡ್ಕೊಳೋದು? See, I am not a person who keeps anything forever. ಪರ್ಮನೆಂಟಾಗಿ ಇಟ್ಕೊಂಡು ಕೂತ್ಕೊಳ್ಳೋ ಪಾರ್ಟಿನೇ ಅಲ್ಲ ನಾನು. ಯಾಕಂದರೆ there are too many things to try. ಏನೇನಿದೆ ಗುರು ಜಗತ್ತಲ್ಲಿ, ಹೊಸ ಹೊಸದು ಬರ್ತಾನೆ ಇರ್ತವೆ. You have to keep trying new things. These are all materials end of the day. ಇದನ್ನು ನೀವು ಸೆಂಟಿಮೆಂಟಾಗಿ ಇಟ್ಕೊತೀನಿ, ಕಡೆ ತನಕ ಇಟ್ಕೊತೀನಿ ಅಂದರೆ ಈ ಬೈಕೇನು ನಿಮ್ಮ ಅಪ್ಪ ಅಮ್ಮ ಅಲ್ಲ, ನಿಮ್ಮ ಹೆಂಡತಿ ಮಕ್ಕಳಲ್ಲ. It's a machine. At least you have the option to try. ಬೇರೆ ಬೇರೆ ಬೈಕ್ಸ್ನ ಟ್ರೈ ಮಾಡೋಕ್ಕೆ ನಿಮ್ಗೆ ಆಪ್ಷನ್ ಇದೆ ಇದರಲ್ಲಿ. ಅದೇ ನಿಮ್ಮ ಅಪ್ಪ ಅಮ್ಮ ಜೊತೆ, ಹೆಂಡತಿ ಮಕ್ಕಳ ಜೊತೆ ಹಿಂಗೆಲ್ಲ ಮಾಡೋಕ್ಕಾಗಲ್ಲ. ಕೆಲವರು ಅದನ್ನು ಆ ಥರ ಆ್ಯಂಗಲಲ್ಲಿ ಕಂಪೇರ್ ಮಾಡಿ ನೋಡ್ತಾರೆ. It is so foolish ಅನ್ಸ್ಬಿಡುತ್ತೆ ನನಗೆ ಅವ್ರನ್ನೆಲ್ಲ ನೋಡ್ತಾ ಇದ್ದರೆ. ಇರಲಿ, ಅದೆಲ್ಲ ಅವರವರ beliefs. I see bike as a bike. ಬೈಕ್ನ ಬೈಕ್ ಥರ ನೋಡ್ತೀನಿ, ಅಪ್ಪ ಅಮ್ಮ ಥರ ನೋಡಲ್ಲ ನಾನು ಬೈಕ್ನ. So I want to try them all. ಎಷ್ಟೊಂದು ವೆರೈಟಿ ಇದೆ ಇವಾಗ ನೋಡಿ. 2025ಗೆ ಎಲ್ಲ ಬ್ರ್ಯಾಂಡ್ ಅವರು ಒಳ್ಳೆ ಸಾಲಿಡ್ ಸಾಲಿಡ್ ಗಾಡಿಗಳು ಬಿಡ್ತಾ ಇದ್ದಾರೆ. ADVs ಆಗಿರ್ಬೋದು, ಆ ನೇಕೆಡು 1290 ಸೂಪರ್ ಡ್ಯೂಕೆಲ್ಲ ಬಂದಿದೆ, ಸಾರಿ 1390, 1290 S ADV ಕೂಡ ಬಂದಿದೆ, 890 ಅಡ್ವೆಂಚರು, 390 ಅಡ್ವೆಂಚರು, ಎಷ್ಟೊಂದು ಗಾಡಿಗಳು ಸುಜುಕಿಯಿಂದ, ಯಮಹಾಯಿಂದ, ಹೋಂಡಾಯಿಂದನೂ big bike lineup actually announce ಆಗಿದೆ ಅನ್ಕೊತೀನಿ. ಅವ್ರದ್ದು CBU lineup ಏನೋ ಬಂದಿತ್ತು ವಾಟ್ಸಪ್ಪಲ್ಲಿ ನನಗೆ. ಸೊ 2025ಗೆ ಸುಮಾರು ಬೈಕ್ಸ್ ಬರ್ತಾ ಇದ್ದಾವೆ. ಸೊ ಹಂಗೆ I am a person want to try them all. ಎಷ್ಟಾಗುತ್ತೋ ಅಷ್ಟು ನನ್ನ ಕೈಯಲ್ಲಿ ಏನೇನು ಎಷ್ಟು ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗುತ್ತೋ ಎಕ್ಸ್ಪೀರಿಯನ್ಸ್ ಮಾಡೋಣ ಅನ್ನೋ ಮೈಂಡ್ಸೆಟ್ ನಮ್ಮದು. ಸೊ ನಾವು ಯಾವುದನ್ನು ಪರ್ಮನೆಂಟಾಗಿ ಇಟ್ಕೊಳ್ಳಲ್ಲ. ನಮ್ಮ ನೆಸೆಸಿಟೀಸ್ಗೆ, ನಮ್ಮ ರಿಕ್ವೈರ್ಮೆಂಟ್ಗೆ ಅದು ಫುಲ್ಫಿಲ್ ಮಾಡ್ತಾ ಇಲ್ಲ ಅಂದರೆ ಟಾಟಾ ಬಾಯ್ ಅಷ್ಟೇ. ಸೊ XR ನಿಮ್ಗೆ ಹೇಳಿದೆ, ನೆಕ್ಸ್ಟ್ ಬರ್ತಾ ಇರೋ 10,000+ ಕಿಲೋಮೀಟರ್ಸ್ ರೈಡಿಗೆ ಅದು ಆಗಲ್ಲ, ಸೂಟ್ ಆಗಲ್ಲ ಅಂತ. ಸೊ ಅದಕ್ಕೆ ಮೇಯ್ನ್ ರೀಸನ್ ನಾನು ಅದನ್ನ ಕೊಟ್ಟಿದ್ದು. TT already ಜನಕ್ಕೆ ನೋಡಿ ನೋಡಿ ಆಲ್ರೆಡಿ ಬೋರ್ ಆಗಿಬಿಡೈತೆ. ಆ್ಯಂಡ್ ಮೋರೋವರ್ ಸುಮಾರು ಕಮೆಂಟ್ಸ್ಗಳು ನೋಡಿದ್ದೀನಿ, ಬ್ರೋ ಬೈಕ್ಸ್ ಮಾಡಿ ಬ್ರೋ, ಕಾರೆಲ್ಲ ಬೇಡ, ಏನು ಕಾರಲ್ಲಿ ನಮಗೇನು ಮಜಾ ಬರೋಲ್ಲ, ಫೀಲ್ ಬರೋಲ್ಲ ಕಾರ್ ವ್ಲಾಗ್ಸಲ್ಲಿ, ಅದೇ ಬೈಕ್ ವ್ಲಾಗ್ಸಲ್ಲಿ ನಾವೇ ಬೈಕ್ ಓಡಿಸ್ತಾ ಇದ್ದೀರಿ ಅಂತ ಅನಿಸುತ್ತೆ, ಕಾರ್ ವ್ಲಾಗ್ಸಲ್ಲಿ ಅದು ಸಮಥಿಂಗ್ is missing, ಜಾಸ್ತಿ ಬೈಕ್ಸೇ ಮಾಡಿ ಕಾರ್ ಬೇಡ ಅಂತ ಸುಮಾರು ಜನ ಹೇಳ್ತಾ ಇದ್ದೀರಿ. That's true, yeah. But ನಾನೇನು ವ್ಲಾಗ್ಸ್ ಮಾಡೋದಕ್ಕೋಸ್ಕರ ಅಥವಾ ನಿಮ್ಗಳಿಗೆ ತೋರಿಸೋದಕ್ಕೋಸ್ಕರ ಅಂತ ತೊಗೊಂಡಿಲ್ಲ. ಫಾರ್ ಮೀ ಪರ್ಸ್ನಲಿ ನನಗೊಂದು ಸ್ಪೋರ್ಟ್ಸ್ ಕಾರ್ ಎಕ್ಸ್ಪೀರಿಯನ್ಸ್ ಬೇಕಾಗಿತ್ತು. ನಾನೊಂದು ಸರಿ ಸ್ಪೋರ್ಟ್ಸ್ ಕಾರ್ ಇಟ್ಟು ಹೆಂಗಿರುತ್ತೆ ಅದನ್ನು ಇಟ್ಟು ಮೇಂಟೈನ್ ಮಾಡೋದು, ಅದನ್ನು ಓಡಿಸಾಡೋದು, ಅದ್ರ ಜೊತೆ ಒಂದು ಸ್ವಲ್ಪ ಟೈಮ್ ಕಳೆದ್ರೆ ಹೆಂಗಿರುತ್ತೆ ಲೈಫಲ್ಲಿ ಅಂತ ನೋಡೋದಕ್ಕೋಸ್ಕರ ನಾನು ಸ್ಪೋರ್ಟ್ಸ್ ಕಾರ್ ತೊಗೊಂಡಿದ್ದು. So I got the experience. I think 6 months ಏನೋ ಇಟ್ಕೊಂಡಿದ್ದೆ ಅನಿಸುತ್ತೆ. ಸಿ, ಮ್ಯಾಕ್ಸ್ ಟು ಮ್ಯಾಕ್ಸ್ ನಮಗೆ ಒಂದು ಗಾಡಿ ನಾನು ತೊಗೊಂಡಿದ್ದಾದಮೇಲೆ ಒಂದು 4 ಮಂತ್ಸ್ ಅಷ್ಟೇ. 4 ಮಂತ್ಸಲ್ಲಿ I would have ridden it or driven it so much that I get all the experience out of it. So ನಾವೇನು ಸುಮ್ಮನೆ ತೊಗೊಂಬಂದು ಮನೇಲಿ ನಿಲ್ಲಿಸ್ಕೊಳ್ಳೋ ಅಂಥ ಪಾರ್ಟಿಗಳಲ್ಲ. ತೊಗೊಂಡ್ಮೇಲೆ ಓಡಿಸಾಡ್ತೀವಿ, ಚೆನ್ನಾಗಿ ಓಡಿಸಾಡ್ತೀವಿ, ಖರ್ಚು ಮಾಡ್ತೀವಿ, ಮೇಂಟೈನ್ ಮಾಡ್ತೀವಿ, ಅದಕ್ಕೆ ಏನೇನು ಬೇಕೆಲ್ಲ ಮಾಡಿಸ್ತೀವಿ. It's not like ಸುಮ್ಮನೆ ಮನೇಲಿ ತೊಗೊಂಬಂದು ನಿಲ್ಲಿಸ್ಕೋ, ನಿಂತಿರೋ ಗಾಡಿನ ತೋರಿಸಿ ತೋರಿಸಿ ಆಮೇಲೆ ಮಾರ್ಬಿಡು, ಆ ಥರ ಅಲ್ಲ ನಾವು. We ride it, we drive it. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅದನ್ನು ಎಕ್ಸ್ಪೀರಿಯನ್ಸ್ ತೊಗೊಂಬಿಡ್ತೀವಿ ಅದರಿಂದ. ಸೊ TTಯಿಂದ ಖಂಡಿತ ಎಕ್ಸ್ಪೀರಿಯನ್ಸ್ ಫುಲ್ಫಿಲ್ ಆಯಿತು. ಒಂದು ಸ್ಪೋರ್ಟ್ಸ್ ಕಾರ್ ಓನ್ ಮಾಡಿದ್ರೆ ಯಾವ ಥರ ಇರುತ್ತೆ, ಅದ್ರ ಎಕ್ಸ್ಪೀರಿಯನ್ಸ್ ಏನು, ಅದ್ರ ಖರ್ಚುಗಳೇನು, ಡ್ರೈವ್ಗೆಲ್ಲ ಹೋದರೆ ಹೆಂಗಿರುತ್ತೆ, ಆ ಫೀಲ್ ಏನು ಅಂತ ನನಗೆ yes, definitely I got what I wanted. So ಕೆಲಸ ಆದಮೇಲೆ ಇಟ್ಕೊಂಡು ಏನು ಪ್ರಯೋಜನ ಇಲ್ಲ, ಪಾರ್ಕಿಂಗಲ್ಲಿ ಸುಮ್ಮನೆ ನಿಂತಿರುತ್ತೆ, ನಮಗೂ ಹೊಟ್ಟೆ ಉರಿತಾ ಇರುತ್ತೆ. ಕೆಳಗಡೆ ಇಳಿದು ಹೋದಾಗೆಲ್ಲ ಕವರ್ ಹಾಕಿ ನಿಲ್ಸಿರ್ತೀವಲ್ಲ, ಏನು ಗುರು ಇಷ್ಟು ಲಕ್ಷ ಬಂಡವಾಳ ಹಾಕ್ಬಿಟ್ಟು ಸುಮ್ಮನೆ ಗಾಡಿ ಮೇಲೆ ನಿಲ್ಸಿದ್ದೀನಿ ಅಂತ. So I have other businesses where I need money again. So ಇಲ್ಲಿ ಪಾರ್ಕ್ ಮಾಡಿರೋ ದುಡ್ಡಿಗಿನ ನಾನು ಆ ದುಡ್ಡನ್ನ ಬಿಸ್ನೆಸ್ ಮೇಲೆ ಹಾಕ್ಕೊಂಡ್ರೆ ರೊಟೇಷನ್ ಆಗ್ತಾ ಇರುತ್ತೆ ನನಗೆ. Money will earn more money. ಈ ಥರ ಸುಮ್ಮನೆ ಪಾರ್ಕ್ ಮಾಡಿಬಿಟ್ಟು ನಮಗೂ ಬೇಜಾರು ನೋಡೋಕ್ಕೆ. ಸೊ ಅದಕ್ಕೆ ಸದ್ಯಕ್ಕೆ ನಾನು ಏನು ಮಾಡಿದ್ದೀನಿ, ಇವಾಗ TTದು ದುಡ್ಡು ಬಂತು, XRದು ದುಡ್ಡು ಬಂತು. It's like a solid money, ಸ್ವಲ್ಪ ಬಿಗ್ ಅಮೌಂಟೇ, ಎರಡರದ್ದು ಸೇರಿ ಒಂದು ಕನ್ಸಿಡರಬಲ್ ಅಮೌಂಟ್ ಇತ್ತು. ಸೊ ಅದನ್ನೇನು ಮಾಡಿದ್ದೀನಿ, ಇವಾಗ ಬಿಸ್ನೆಸ್ ಮೇಲೆ ಹಾಕೊಂಬಿಟ್ಟಿದ್ದೀನಿ. ಸದ್ಯಕ್ಕೆ ಕನ್ಫ್ಯೂಷನಲ್ಲಿ ಬೈಕ್ ತೊಗೊಳೋದು ಬೇಡ ಅಂತ. ಏನಕ್ಕೆ ಅಂದರೆ ನಮ್ಮದು ಇವಾಗ ಅಪ್ಕಮಿಂಗ್ ರೈಡ್ ಏನು ಬರ್ತಾ ಇದೆ, ರೈಡ್ದು ಡೀಟೇಲ್ಸ್ ಎಲ್ಲ ಹೇಳ್ತೀನಿ ನಿಮಗೆ. ಸೊ ಆ ರೈಡ್ಗೆ ಕೆಲವು ಜನ ಏನಂದರು, you don't ride from here, ಇಲ್ಲಿಂದ ಎಲ್ಲ ಓಡಿಸ್ಕೊಂಡು ಹೋಗ್ಬೇಡ, ಎಸ್ಪೆಷಲಿ ದೊಡ್ಡ ದೊಡ್ಡ ಗಾಡಿಯೆಲ್ಲ ಎತ್ಕೊಂಡು ಹೋಗ್ಬೇಡ, ಸೂಟ್ ಆಗಲ್ಲ ಅಂತಂದರು. ಸೊ ನಾನು ಲೇ ಲದಾಖ್ ಮಾಡಿದ್ನಲ್ಲ ಆ ಥರನೇ, it's not exactly Leh Ladakh. ಅಲ್ಲೋದಾಗೂ ಹೇಳಿದ್ದೆ ನಿಮಗೆ, ಇಲ್ಲೆಲ್ಲ ಚಿಕ್ಕ ಚಿಕ್ಕ ಬೈಕ್ಗಳು ತೊಗೊಂಬಂದ್ರೆ ಈಸಿ, ದೊಡ್ಡ ದೊಡ್ಡ ಬೈಕೆಲ್ಲ ತೊಗೊಂಬಂದರೆ ಒದ್ದಾಡ್ತೀರಾ, ಕಷ್ಟ ಆಗ್ಬಿಡುತ್ತೆ ನಿಮಗೆ ಅಂತ. ಸೊ ಇದು ಹೆಚ್ಚು ಕಮ್ಮಿ ಅದೇ ಸಿಚುವೇಶನ್ನೇ. ಸೊ ಬಿಟ್ಟಾಕ ಮತ್ತೆ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಅದೇ 1200 ತೊಗೊಂಡಿದ್ರು I don't think ಇಲ್ಲಿಂದ ತೊಗೊಂಡೋಗೋದು was a good idea. So ನನ್ನ ಪ್ಲ್ಯಾನ್ ಏನಿತ್ತು, ಅದು ಹೆಂಗಿರು ಜಸ್ಟ್ 1500 ಕಿಲೋಮೀಟರ್ಸ್ ಓಡಿದೆಯಲ್ಲ, ತೊಗೊಂಡು ಫುಲ್ ಇಲ್ಲಿಂದನೇ ರೈಡ್ ಮಾಡ್ಕೊಂಡು ಹೋಗ್ಬಿಡೋಣ. ಇಲ್ಲಿಂದ ಬ್ಯಾಂಗ್ಳೂರ್ ಟು ಬ್ಯಾಂಗ್ಳೂರ್ ಮಾಡಿಬಿಟ್ರೆ ಹೆಚ್ಚು ಕಮ್ಮಿ 11,000 ಕಿಲೋಮೀಟರ್ಸ್ ಆಗುತ್ತೆ ರೈಡು. ನಂಗೊಂದು ಪ್ರಾಪರ್ ಟೈಗರ್ 1200 ಎಕ್ಸ್ಪೀರಿಯನ್ಸ್ ಸಿಕ್ಬಿಡುತ್ತೆ ಈ ಒಂದು ಸಿಂಗಲ್ ರೈಡಲ್ಲಿ ಅಂತ ನನ್ನ ಕ್ಯಾಲ್ಕುಲೇಷನ್ ಇದ್ದಿದ್ದು. ಬಟ್ ಅಗೇನ್ ಬೈಕ್ ಹೆಂಗಿದ್ರು ಸೇಲ್ ಆಗೋಗಿತ್ತು. ಆಮೇಲೆ people told me it's a bad idea to take big bikes there. So ಬಿಟ್ಟಾಕ ಮತ್ತೆ ಒಳ್ಳೇದಾಯಿತು ಅಂದ್ಕೊಂಡು ಇವಾಗ ಕೈಲಿ ಒಂದು ಸಣ್ಣ ಪುಟ್ಟ ಗಾಡಿ ತೊಗೊಳ್ಳೋ ಅಷ್ಟು ಇಟ್ಕೊಂಡು ಸುಮ್ಮನೆ ಇದ್ದೀನಿ, ನೋಡೋಣ ಆಫ್ಟರ್ this ride ಅಂತ. ಯಾಕಂದ್ರೆ ರೈಡ್ ಫಿಕ್ಸ್ ಆಗಿದೆ, ನಮ್ಮದು ಚಾನಲ್ ರೈಡ್ ಫಿಕ್ಸ್ ಆಗಿದೆ. ರೈಡ್ದು ಹೇಳ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ ಹೇಳ್ತೀನಿ ನಿಮಗೆ ರೈಡ್ ಅಪ್ಡೇಟ್ಸ್, ಅದು ಏನು ಎಕ್ಸಾಕ್ಟ್ಲಿ ರೈಡು, ಯಾವ ಥರ ಮಾಡ್ತಾಯಿದ್ದೀರಿ, ಏನು ಸೀನು ಅಂತ. ಸೊ ಫಾರ್ ನಾವು ಇದ್ದಿದ್ದು ಮೂರು ಗಾಡಿನಲ್ಲಿ ಟೈಗರ್ ಸೇಲ್ ಆಗೋಯ್ತು, ಹೈಪರ್ ಮೋಟಾರ್ಡು ಮತ್ತು ಪ್ಯಾನಿಗಾಲೆ V2 ಇದೆ, ಇನ್ನೂ ಇದೆ. ಆ್ಯಂಡ್ V2 ಬಗ್ಗೆ ಆ್ಯಕ್ಚುಲಿ ನಾನು ಸೀರಿಯಸ್ ಆಗೇ ಇದ್ದೀನಿ.
Hope it will stay. <laughs> ನಾನು ರೈಡೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಗಾಡಿ ಇದ್ದರೆ yes, 100% will do something about it. But what you guys tell? ಏನಂತೀರಾ ನೀವು ಕೇಳಿ ಕಮೆಂಟ್ ಸೆಕ್ಷನಲ್ಲಿ ನನಗೆ. V2 ಬೇಡ ಗುರು, ಏನಕ್ಕೆ V4 S8 ಇದೆ, ತಿರುಗಿ ಏನಕ್ಕೆ V2 ಅಂತಲ್ಲ. ಸೊ ನಾನು ಆ ಥರ ಯೋಚನೆ ಮಾಡಲ್ಲ, because I experience things, I know what is what. V4ಗಿನ V2ನೇ actually fun ರೋಡ್ಸಲ್ಲಿ. So ಇದೆಲ್ಲ ನಿಮ್ಗೆ ಅರ್ಥ ಆಗಬೇಕು ಅಂದರೆ you should have experienced everything. ಎಷ್ಟಾಗುತ್ತೋ ಅಷ್ಟು ನೀವು ಅಷ್ಟೇ ಲೈಫಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಇರಿ. That's the only way to learn more. So ಇಷ್ಟು ನಿಮ್ಗೆ ಹೇಳಬೇಕಾಗಿತ್ತು, ಯಾಕಂದರೆ it's my responsibility to tell you what's happening, what's coming next ಅಂದ್ಬಿಟ್ಟು. ಹೇಳಿದ್ನಲ್ಲ, ಜಾನು ಇವಾಗ ಒಂದು ರೈಡ್ ಪ್ಲ್ಯಾನ್ ಆಗಿದೆ. ಆ ರೈಡ್ ಮುಗಿಸಿದಾದಮೇಲೆ ನಂದು ಇನ್ನೇನಿದ್ರು ನೆಕ್ಸ್ಟ್ ಬೈಕು ಅಥವಾ ಕಾರು ಯಾವ್ದು ತೊಗೊಳ್ಳೋದು, ಏನು ಮಾಡೋದು ಅಂತ ಆಫ್ಟರ್ that ride. So ಅಲ್ಲಿ ತನಕ ನೋ ರೈಡ್ಸ್, ನೋ ಡ್ರೈವ್ಸ್. ನನಗೂ ಬೇಜಾರಾಗ್ತಾಯಿದೆ. ಸ್ಯಾಟರ್ಡೆ ಸಂಡೇ ಬಂದಿದ ತಕ್ಷಣ ಸಾಕು, I miss that ride mode. So ಅಷ್ಟೇ ಡಾರ್ಲಿಂಗ್ಸ್, ಇದನ್ನು ಹೇಳ್ಬೇಕಾಗಿತ್ತು. ಎಂಜಾಯ್ ಮಾಡಿ. New year is coming up, 2025. ಅದ್ರ ಬಗ್ಗೆ ಮಾತಾಡೋಣ ಲೇಟರ್ ಪಾರ್ಟ್. ಫಾರ್ now chill ಮಾಡಿ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋಲಿ. ಟಾಟಾ, ಬಾಯ್.